Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ತಮ್ಮನೇಲಿ ನೋಡೇ ಗೊತ್ತಾಗಿರ್ಬೋದು, ಇವತ್ತು ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಆ ಮಗಳ ಫಂಕ್ಷನ್ನಲ್ಲಿ ಸ್ವಲ್ಪ ಎಳ್ಳು ಜಾಸ್ತಿ ಮಿಕ್ಬಿಟ್ಟಿತ್ತು, ಅವರು ಇವರು ತಂದಿದ್ದೆಲ್ಲ ಸ್ವಲ್ಪ ಹಾಗೆ ಉಳ್ಕೊಂಡಿತ್ತು. ಅದನ್ನು ಯೂಸ್ ಮಾಡಿಕೊಂಡು ಏನಾದರೂ ಒಂದು ಸ್ವೀಟ್ನ ಮಾಡೋಣ ಅಂತ ಅನ್ನಿಸ್ತು. ಹಾಗೆ ನನ್ನ ಹೊಸ ಅಡುಗೆ ಮನೆಯಲ್ಲಿ ಮೊದಲನೇ ರೆಸಿಪಿ ಸ್ವೀಟ್ನೇ ತೋರಿಸ್ಬೇಕು ಅಂದ್ಬಿಟ್ಟು ಈಗ ಮಾಡ್ತಾಯಿದ್ದೀನಿ. ಒಂದು ಇನ್ನೂರು ಗ್ರಾಮಷ್ಟು ಎಳ್ಳನ್ನು ಕ್ಲೀನ್ ಮಾಡಿರೋವಂಥ ಎಳ್ಳನ್ನು ಈಗ ನಾನು ಹುರ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ನೂರು ಗ್ರಾಮಷ್ಟು ಕಡಲೆಯನ್ನು ಕೂಡ ಬಿಸಿ ಮಾಡ್ಕೊತಾ ಇದ್ದೀನಿ. ತುಂಬ ಕಲರೆಲ್ಲ ಚೇಂಜ್ ಆಗೋದೇನಲ್ಲ, ಸಿಂಪಲಾಗಿ ಸ್ವಲ್ಪ ಲೈಟಾಗಿ ಬಿಸಿ ಆದರೆ ಸಾಕು ಅಷ್ಟು ಕಡಲೆನೂ ಕೂಡ ಹುರ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಮಗಳಿಗೆ ನಾವು ಎಳ್ಳು ಪುಡಿ ಎಲ್ಲ ಮಾಡಿ ಕೊಟ್ಟಿದ್ವಿ, ಅವಾಗ ಅವಳು ತಿಂದೇ ಇರಲಿಲ್ಲ, ಕಹಿ ಕಹಿ ಅಂದ್ಬಿಟ್ಟು ಬೇಡ ಬೇಡ ಅಂತ ಸ್ವಲ್ಪ ವೇಸ್ಟ್ ಮಾಡಿಬಿಟ್ಟಿದ್ಲು. ಆದರೆ ಇದು ಮಾತ್ರ ಮಾಡಿ ಎರಡೇ ದಿನಕ್ಕೆ ಖಾಲಿ ಆಗೋಯ್ತು. ನಾನು ವೀಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಮತ್ತೊಂದು ಸಲ ಮಾಡಿಕೊಡು ಈ ಥರ ಅಂತ ಕೇಳ್ತಿದ್ದಾಳೆ. ಮಾಡಬೇಕು, ಇನ್ನೂ ಎಳ್ಳೆಲ್ಲ ಇದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಹಂಗಾಗಿ ತೋರಿಸ್ತಾ ಇದ್ದೀನಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ. ನೆಕ್ಸ್ಟ್ ಇನ್ನೊಂದು ಸಲ ಚೆನ್ನಾಗಿ ಬಂದರೆ ಮಾಡೋಣ ಅಂದ್ಕೊಂಡಿದ್ದೆ, ಈಗ ಚೆನ್ನಾಗೇ ಆಗಿತ್ತು, ಹಂಗಾಗಿ ಇನ್ನೊಂದು ಸಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ದೊಡ್ಡ ಕೊಬ್ಬರಿಯನ್ನು ಮಿಕ್ಸಿಯಲ್ಲಿ ಈ ಥರ ಸಣ್ಣ ಸಣ್ಣ ಪುಡಿ ಮಾಡಿಕೊಂಡು ಅದನ್ನು ಕೂಡ ಈಗ ಹುರ್ಕೊತಾ ಇದ್ದೀನಿ. ಆ ಕೊಬ್ಬರಿನೂ ಕೂಡ ಆ ಟೈಮಲ್ಲೇ ಈ ಇದ್ದಿದ್ದಂಥದ್ದು ತಟ್ಟೆಗೆಲ್ಲ ಇಟ್ಟಿದ್ವಲ್ಲ, ಅದು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಈ ಥರ ಯೂಸ್ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನೀಗ ಸದ್ಯಕ್ಕೆ ಒಂದು ದೊಡ್ಡ ಕೊಬ್ಬರಿ ಅಷ್ಟನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸಕ್ಕರೆ ನಾವು ಯೂಸ್ ಮಾಡ್ತಾ ಇಲ್ಲ, ಬೆಲ್ಲದಲ್ಲೇ ಮಾಡ್ತಿರೋದ್ರಿಂದ ಯಾರು ಬೇಕಾದರೂ ತಿನ್ಬೋದು. ಆದರೆ ಶುಗರ್ ಇರೋರು ಸ್ವಲ್ಪ ಕಡಿಮೆ ತಿಂದರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆಂದರೆ ಬೆಲ್ಲನೂ ಸಕ್ಕರೆ ಎಲ್ಲ ಇವಾಗ ಸಿಮಿಲರೇ ಆಗಿರೋದ್ರಿಂದ ನಾನು ಇದಕ್ಕೆ ನಾರ್ಮಲಾಗಿ ಇರೋವಂಥ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ನಾವು ಮನೆಯಲ್ಲಿ ಬೆಲ್ಲದ ಪುಡಿ ಯೂಸ್ ಮಾಡ್ತೀವಿ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ, ಕಪ್ಪು ಬೆಲ್ಲ ಅಂತಾರಲ್ಲ ಅದನ್ನು ಯೂಸ್ ಮಾಡ್ತೀವಿ. ಇದು ಹೇಳಿದ್ನಲ್ಲ ಫಂಕ್ಷನಲ್ಲಿ ಮಿಕ್ಕಿರೋದ್ರಿಂದ ಅದು ಖಾಲಿಯಾಗಲಿ ಅಂದ್ಬಿಟ್ಟು ಆ ಮಾ ಬೆಲ್ಲನೇ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಗಸಗಸೆಯನ್ನು ಕೂಡ ಈಗ ನಾನು ಹುರ್ಕೊತಾ ಇದ್ದೀನಿ. ಇದೆಲ್ಲ ಸ್ಟಫಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು ಕರ್ಜಿಕಾಯಿಗೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಆದರೆ ನನಗೆ ಇದು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು, ಈ ಥರ ಮಾಡು ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಹಂಗಾಗಿ ನಾನು ಮಾಡ್ತಾಯಿದ್ದೀನಿ. ನಿಮಗೆ ಯಾರಿಗಾದರೂ ಸ್ವೀಟನ್ನ ಇಷ್ಟಪಡೋ ಅಂಥವ್ರು ಮಾಡ್ಕೋಬೋದು, ತುಂಬ ಬೇಗ ಆಗುತ್ತೆ, ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಗಸಗಸೆಯನ್ನು ಹಾಕಿ ಈಗ ಒಂದು ಸಲ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದರೆ ಹಾಗೆ ಅದೇ ಟೈಮಲ್ಲಿ ಒಂದು ಎರಡು ಏಲಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕಿದ್ರೆ ಫ್ಲೇವರು ಸ್ವಲ್ಪ ಚೆನ್ನಾಗಿರುತ್ತೆ. ಯಾವುದೇ ಸ್ವೀಟ್ ಮಾಡಿದ್ರು ಏಲಕ್ಕಿ ಎಲ್ಲ ನಾರ್ಮಲಾಗಿ ಎಲ್ಲರೂ ಹಾಕೇ ಹಾಕ್ತಾರೆ, ಹಾಗಾಗಿ ನಾನು ಕೂಡ ಅದನ್ನು ಸೇರಿಸ್ತಾ ಇದ್ದೀನಿ. ಒಂದೆರಡು ಏಲಕ್ಕಿನ ಪುಡಿ ಮಾಡಿಬಿಟ್ಟು ಆ ಮಿಕ್ಸ್ಚರ್ಗೆ ಮಿಕ್ಸ್ ಮಾಡಬೇಕು.
ಹಾಗೆ ಈ ಟೈಮಲ್ಲಿ ಏಲಕ್ಕಿ ಸಿಪ್ಪೆನ ವೇಸ್ಟ್ ಮಾಡಬಾರ್ದು. ಅದನ್ನು ಟೀ ಪುಡಿ ಇರುತ್ತಲ್ಲ, ಅದ್ರ ಜೊತೆ ಹಾಕಿ ಇಡ್ತೀನಿ ನಾನು. ಟೀ ಮಾಡಬೇಕಾದ್ರೆ ಏಲಕ್ಕಿ ಸಿಪ್ಪೆನೂ ಟೀ ಪುಡಿ ಜೊತೇಲಿ ಬೇಯಿಸಿದ್ರೆ ಟೀನೂ ಕೂಡ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಹಂಗಾಗಿ ಅದನ್ನು ಎತ್ತಿಟ್ಟೆ. ಈಗ ಏಲಕ್ಕಿನ ಸ್ವಲ್ಪ ಮೀಡಿಯಮ್ಮಾಗಿ ಪುಡಿ ಆಗೋ ಥರ ಮಾಡಿಬಿಟ್ಟು ನಾನು ಇದನ್ನು ಮತ್ತೆ ಮಿಕ್ಸಿ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಅದು ಚಿಕ್ಕ ಚಿಕ್ಕ ಪೀಸ್ ಆದರೆ ಸಾಕು, ಅಷ್ಟಾಗೋವರೆಗೂ ಕುಟ್ಟಿ ಪುಡಿ ಮಾಡಿಬಿಟ್ಟು ಅದ್ರ ಜೊತೆ ಹಾಕ್ತೀನಿ ಇವಾಗ. ಇಷ್ಟನ್ನೆಲ್ಲ ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಇರುತ್ತೆ ಎಲ್ಲದನ್ನು ಕೂಡ ನಾವು ಹುರ್ಕೊಂಡಿರೋದ್ರಿಂದ ಸ್ವಲ್ಪ ಬಿಸಿ ಇರುತ್ತೆ. ಅದು ತಣ್ಣಗಾಗೋವರೆಗೂ ಹಾಗೇ ಬಿಟ್ಬಿಟ್ಟು ಆಮೇಲೆ ಇದಕ್ಕೆ ಬೆಲ್ಲನ ಸೇರಿಸ್ತೀನಿ. ಬೆಲ್ಲನೂ ಆಲ್ರೆಡಿ ನಾನು ತುರಿದು ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾದಮೇಲೆ ಸೇರಿಸೋಣ ಅಂತ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈ ಮಿಕ್ಸ್ಚರು ತಣ್ಣಗಾಗೋ ಅಷ್ಟರಲ್ಲಿ ಈಗ ನಾನು ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೂವರೆ ಕಪ್ಪಷ್ಟು ಚಿರೋಟಿ ರವೆನ ಹಾಕ್ಕೊತಾ ಇದ್ದೀನಿ. ಅದೇ ಕಪ್ಪಲ್ಲಿ ಆ ಸೇಮ್ ಮೆಷರ್ಮೆಂಟಲ್ಲಿ ಮೈದಾನೂ ಕೂಡ ಸೇರಿಸ್ತೀನಿ. ಕೆಲವರು ಆ ಮೈದಾನ ತಿನ್ನಲ್ಲ ಅಂತ ಅನ್ನೋರು ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು. ಎರಡನ್ನೂ ಸೇಮ್ ಈಕ್ವಲ್ ಆಗಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ನಾನು ಒಂದು ಹಾಫ್ ಸ್ಪೂನಷ್ಟು ಸಕ್ಕರೆ, ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವೀಟಲ್ಲಿ ಇದು ನಾರ್ಮಲಾಗಿ ಎಲ್ಲರೂ ಕೂಡ ಈ ಥರ ಹಾಕ್ತಾರೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿದ ಮೇಲೆ ಈಗ ಒಂದು ಸ್ವಲ್ಪ ತುಪ್ಪನ ಕೂಡ ಸೇರಿಸ್ತಾ ಇದ್ದೀನಿ. ತುಪ್ಪನ ಬಿಸಿ ಮಾಡಿ ಹಾಕಿದ್ರೆ ಇನ್ನೂ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ. ಆದರೆ ನಾನು ಹಾಗೇ ಹಾಕಿದ್ದೀನಿ. ನೀವೇನಾದರೂ ಮಾಡ್ತೀರಾ ಅಂದರೆ ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಹಾಕ್ಕೊಳ್ಳಿ. ಹಾಗೆ ಡ್ರೈ ಏನಿದೆ ಅದನ್ನು ಒಂದು ಸಲ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ನಮ್ಮ ಅಜ್ಜಿನೇ ನನಗೆ ಹಿಟ್ಟನ್ನ ಕಲಿಸ್ಕೊಟ್ರು. ಅವರೇ ಈಗ ಫಸ್ಟ್ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಅದನ್ನು ಕಲಿಸ್ಕೊಂಡು ಈ ಥರ ಇಟ್ಟಿದ್ದೀವಿ. ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಚ್ಚಿಟ್ಟರೆ ಆಮೇಲೆ ರೆಡಿ ಆಗುತ್ತೆ. ಅಷ್ಟರಲ್ಲಿ ಮಿಕ್ಸ್ಚರ್ ಕೂಡ ತಣ್ಣಗಾಗಿತ್ತು. ಈಗ ಅದಕ್ಕೆ ನಾನು ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎರಡು ಅಚ್ಚು ಬೆಲ್ಲನ ಕಂಪ್ಲೀಟಾಗಿ ತುರಿದು ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಈಗ ತೋರಿಸ್ತಿರೋಂಥ ಮಿಕ್ಸ್ಚರಲ್ಲಿ ನಮಗೆ ಒಂದು ಮೂವತ್ತರಿಂದ ಮೂವತ್ತೈದರಷ್ಟು ಕರ್ಜಿಕಾಯಿಗಳಾಗಿತ್ತು. ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಸಖತ್ ಇಷ್ಟ ಆಯಿತು ಎಲ್ಲರಿಗೂ ಕೂಡ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ರೌಂಡು ಸ್ವಲ್ಪ ತರಿ ತರಿ ಇರೋ ಥರನೇ ರುಬ್ಕೊತೀನಿ. ನೋಡಿ, ತುಂಬ ನೈಸಾಗೇನಲ್ಲ, ಈ ಥರ ತರಿ ತರಿಯಾಗಿದ್ದರೆ ಸಾಕು. ಇದೇನೇ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಇದೇ ಥರ ಬೇಕಾದ್ರೂ ತಿನ್ಬೋದು. ಎರಡು ರೌಂಡಲ್ಲಿ ಕಂಪ್ಲೀಟಾಗಿ ಎಲ್ಲದನ್ನು ಈ ಥರ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟಫಿಂಗು ರೆಡಿಯಾಗಿದೆ. ಹಾಗೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಈಗ ಅದನ್ನು ಫಿಲ್ ಮಾಡೋಣ ಬನ್ನಿ.
ಆ ನೆನೆಯೋದಕ್ಕೆ ಇಟ್ಟಿದ್ದಂಥ ಹಿಟ್ಟನ್ನು ಈಗ ನಾನು ಎಣ್ಣೆಯಲ್ಲಿ ಪೂರಿ ಶೇಪಲ್ಲಿ ಒತ್ಕೊಂಡಿದ್ದೀನಿ. ಹಾಗೆ ಈಗ ಏನು ಕರ್ಜಿಕಾಯಿ ಮಾಡೋವಂಥ ಏನು ಈ ಥರ ಇರುತ್ತಲ್ಲ ಹೋಳು, ಅದಕ್ಕೆ ಎಣ್ಣೆನೇ ಹಚ್ಬಿಟ್ಟು ನಾನು ಆ ಹಿಟ್ಟನ್ನು ಹಾಕಿ ಅದ್ರ ಮೇಲೆ ಈಗ ಸ್ಟಫಿಂಗ್ನ ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ಕೆಲವರೆಲ್ಲ ಹಿಟ್ಟು ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾರೆ. ಮೈದಾ ಹಿಟ್ಟು ಯೂಸ್ ಮಾಡಿದ್ರೆ ನಾವು ಎಣ್ಣೆಯಲ್ಲಿ ಕರಿಯಬೇಕಾದ್ರೆ ಹಿಟ್ಟೆಲ್ಲ ಬಿಟ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಣ್ಣೆಯಲ್ಲೇ ಫೋಲ್ಡ್ ಮಾಡಿದ್ರೆ ಆ ಥರ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅಂದ್ಬಿಟ್ಟು ನಾನು ಎಣ್ಣೆಯಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಕ್ಲೀನಾಗಿ ನೀಟಾಗಿ ಬರುತ್ತೆ ಕಜ್ಜಿಕಾಯಿ. ನಾವು ಡ್ರೈ ಹಿಟ್ಟನ್ನು ಹಾಕಿದ್ರೆ ಇಷ್ಟು ಕ್ಲೀನಾಗಿ ಬರೋಲ್ಲ, ಹಾಗಾಗಿ ನಾವು ಈ ಥರನೇ ಮಾಡೋದು. ನೋಡ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶೇಪ್ ಅಂದ್ಬಿಟ್ಟು. ತುಂಬ ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ಮೀಡಿಯಮ್ಮಾಗಿ ಅದಕ್ಕೆ ಎಷ್ಟು ಸಾಕಾಗೋಷ್ಟನ್ನ ಫಿಲ್ ಮಾಡಿದ್ದೀನಿ. ಈಗ ನಾನು ಎಲ್ಲದನ್ನು ಫಿಲ್ ಮಾಡೋದು ವಿಡಿಯೋ ಜಾಸ್ತಿ ಆಗುತ್ತೆ, ಹಾಗಾಗಿ ಒಂದನ್ನು ತೋರಿಸಿದ್ದೀನಿ. ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ನಾವು ಎಲ್ಲದಕ್ಕೂ ಕೂಡ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ಹಂಗಾಗಿ ಆ ಎಣ್ಣೆ ತಿಂಡಿಗಳನ್ನ ತಿನ್ನೋದಕ್ಕೆ ನಮಗೇನು ಅಷ್ಟೊಂದು ಭಯ ಇಲ್ಲ. ಹೊರ್ಗಡೆಯಲ್ಲಿ ಯಾವ ಥರ ಎಣ್ಣೆಗಳನ್ನ ಯೂಸ್ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲ್ಲ, ಹಂಗಾಗಿ ಮನೆಯಲ್ಲೇ ಆದಷ್ಟು ಮಾಡಿಕೊಂಡು ಹೆಲ್ದಿಯಾಗಿ ತಿಂದರೆ ಒಳ್ಳೆಯದು. ಮಕ್ಕಳು ತಿನ್ನೋದ್ರಿಂದ ಆದಷ್ಟು ಹೆಲ್ದಿಯಾಗಿರೋವಂಥದ್ದನ್ನು ಕೊಡೋಕ್ಕೆ ಟ್ರೈ ಮಾಡೋಣ. ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಸ್ವಲ್ಪ ಈ ಥರ ನೊರೆ ಬರುತ್ತೆ, ಆದರೆ ತೊಂದರೆ ಇಲ್ಲ, ಏನಾಗಲ್ಲ. ಎಲ್ಲ ಈಗ ನಾನು ಹಾಕ್ತಾಯಿದ್ದೀನಿ. ಇದು ಬೇಯೋದಕ್ಕೆ ಜಾಸ್ತಿ ಏನು ಟೈಮ್ ಬೇಕಾಗಲ್ಲ, ಒಂದು ಎರಡು ನಿಮಿಷದೊಳಗಡೆನೇ ಆಗೋಗುತ್ತೆ. ನಾನೀಗ ಉಲ್ಟಾ ಮಾಡ್ತಾಯಿದ್ದೀನಿ ನೋಡಿ, ಎರಡು ನಿಮಿಷದೊಳಗಡೆ ಬೇಗನೆ ಬೆಂದೋಗುತ್ತೆ. ಜಾಸ್ತಿ ಕಲರೆಲ್ಲ ಚೇಂಜ್ ಆಗೋದೇನು ಬೇಡ, ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬಂದಾಗ ನಾನು ರಿವರ್ಸ್ ಹಾಕ್ತಾಯಿದ್ದೀನಿ. ಆ ಕಡೆನೂ ಅಷ್ಟೇ ಅದೇ ಥರ ಬೇಯಿಸ್ಕೊಂಡು ತೆಗೆದ್ಬಿಡೋದು ಅಷ್ಟೇ. ತುಂಬ ಬೇಗನೆ ಬೇಯ್ಕೊಳ್ಳುತ್ತೆ. ಮಾಡೋದು ಸ್ವಲ್ಪ ಪ್ರೊಸೀಜರ್ ಇದೆ ಅಷ್ಟೇ, ಬೇಯಿಸೋದು ತುಂಬ ಈಸಿ. ನಾನಿವಾಗ ಕರ್ಜಿಕಾಯಿನ ಎಣ್ಣೆಯಿಂದ ಸಪ್ರೇಟ್ ಮಾಡ್ತಾಯಿದ್ದೀನಿ. ತುಂಬಾ ಬೇಗ ಆಯಿತು. ಎಷ್ಟು ಬೇಗ ಆಯಿತು ಅಂತ ಈಗ ನೀವೇ ನೋಡಿದ್ರಿ ಅಲ್ವಾ. ಸ್ವಲ್ಪ ಪ್ರಿಪ್ರೇಷನ್ನು ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ, ಮಾಡೋದಂತೂ ತುಂಬಾ ಈಸಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೀವು ಒಂದು ಸಲ ರೆಸಿಪಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಹೊರಗಡೆಯಲ್ಲಿ ಬೇಕ್ರಿ ತಿಂಡಿಗಳನ್ನೆಲ್ಲ ತಿನ್ನೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿಕೊಂಡು ತಿಂದರೆ, ಹಾಗೆ ಮಕ್ಳಿಗೂ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹಠ ಮಾಡ್ತಿರ್ತಾರಲ್ಲ, ಆ ಟೈಮಲ್ಲಿ ಈ ಥರದ್ದೆಲ್ಲ ಒಂದೊಂದು ಕೊಟ್ಟರೆ ಹೆಲ್ತಿಗೂ ಒಳ್ಳೆಯದು, ಆ ಹೊರಗಡೆ ತಿಂಡಿಗಳನ್ನು ಕೂಡ ಅವಾಯ್ಡ್ ಮಾಡ್ಬೋದು. ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.